ಈ ಗ್ರೂಪ್ ಡಿ ಏನು ಎಂಪ್ಲಾಯ್ಮೆಂಟ್ ಇದೆಯಲ್ಲ, ಈಗಾರ ನೀವು ಡೈಲಿ ವೇಜಸ್ ಮೇಲೆ ಇಟ್ಕೊಂಡಿರೋ ಮುಗೀತಲ್ಲ ನಮ್ಮ ನೌಕರಿ. ಈಗ ಸೀದಾಗ ಬರಾರಿ, ಸೀದಾ ಕಾಂಟ್ರಾಕ್ಟ್ ಬೇಸವ್ರು ಅಂತ ತಗೊಳತ್ತೀರಿ. ಎಲ್ಲ ಕಮ್ಯುನಿಟಿಗೆ, ನಮ್ಮ ಒಬ್ಬರಿಗೆ ಇಲ್ಲಿ ಎಲ್ಲರಿಗೆ ಕಾಂಟ್ರಾಕ್ಟ್ ಬೇಸ್ ತಗೊಳ್ಳಿ. ಈಗ ಏನೋ I A S I P ಎಸ್ದಾಗ lateral entry ಮಾಡ್ತಾಯಿದ್ರು. ಯಾರು ಮಂತ್ರಿನ ಮಗ ಅನ ಅವನಿಗೆ ಹಿಂದಿನ I A S ಅಂತ ಕೊಡ್ಲತ್ತೀರಿ, ಸೆಕ್ರೆಟ್ರಿ ಸೆಕ್ರೆಟ್ರಿ ಅಂತ ಕೊಡ್ಲತ್ತೀರಿ. ಇದು ಎಲ್ಲನೇ ಮುಗಿಸಿರಿ ನೀವು. ಮತ್ತು ಎಲ್ಲ ಎಲ್ಲ ಇವರೇ ತಿಂದಾರೆ, ಯಾವ ಬೇಸಿಸ್ ಮೇಲೆ ಅಂತೀರಿ. ನಾವು ಹೇಳೋದೇನು ಇವ್ರೀಗ, ನೀವು ಟೋಟಲಿ ಜನಗಣತಿ ಮಾಡಿರಿ ಈ ದೇಶದಾಗ, ಯಾರು ಎಷ್ಟು ತಿಂದಾರೆ ಗುರ್ತಾಗ್ತದೆ, ಯಾರು ಎಷ್ಟು ಪಾರ್ಟಿಸಿಪೇಷನ್ ಮಾಡಿದಾರ ತಗೋರಿ, ಆ ಪ್ರಕಾರನೇ ಹಂಚಿಕೆ ಮಾಡಿರಿ. ಯಾರಿಗೆ ಹೆಚ್ಚು ಹೆಚ್ಚು ತಿಂದಾರ ಬಿಟ್ಕೊಡ್ರಿ. ಅಂದ್ರೆ ಏನು ಕ್ರಿಮಿಲೇಯರ್ ಹೇಳ್ತಾ ಇದ್ದೀರಲ್ಲ ನೀವು, ಕ್ರಿಮಿಲೇಯರ್ ಯಾರು ಹೇಳ್ತೀರಿ ನೀವು ಅಂದ್ರೆ, ಯಾರ ಬಳಿ ಏರೋಪ್ಲೇನ್ ಅದ ಅಲ್ಲ, ಯಾರ ಬಳಿ ದೊಡ್ಡ ದೊಡ್ಡ ಇಂಡಸ್ಟ್ರಿಗಳು, ಯಾರು ಲಿಂಗಾಯತರ ಬಳಿ ಅದ, ಯಾರು ಕುರುಬರು ಕಬಲಿಗ್ಯಾರ ಬಳಿ ಅದ ಹೇಳ್ರಿ. ನಾನು ಯಾರ ಬಳಿ ಅದ? ನಮ್ಮ ಬಳಿ ಅದ. ಯಾ ಪೊಲಿಟಿಕಲ್ ರಿಸರ್ವೇಷನ್ ಬಗ್ಗೆ ಮಾತಾಡ್ತೀನಿ. ಪೊಲಿಟಿಕಲ್ ರಿಸರ್ವೇಷನ್ ನಮ್ಮ Karnataka thirty six M L A ಬರ್ತಾರೆ, only thirty six M L A. Thirty six M L A ಸಾವ್ಕಾರ ಆಗಿರ್ಬೋದು ಅಲ್ಲ, ಆದ್ರೆ ಈ ಕರ್ನಾಟಕದ ಒಂದು ಕರೋಡ್ ಟ್ವೆಂಟಿ ಫೋರ್ ಲ್ಯಾಕ್ ಜನ ಇದ್ದೇವೆ ನಾವು. ಅವ್ರು ಸಾವ್ಕಾರ ಆದ ಬಳಿ ಐತೇನು? ಈಗ ಪ್ರಶ್ನೆಗಳು ಕೇಳ್ತಾರೆ ಸಂಘಟನೆದವ್ರು. ಒಂದು ದೊಡ್ಡ ಸಂಘಟನೆ ಅದ ಭಾರತ ದೇಶದಾಗ ಹಿಂದೂ ಹೆಸರ ಮೇಲೆ. ಏ ಮೀಸಲಾತಿ ಎಲ್ಲಿವರೆಗೆ ಅಂತ ಹೇಳ್ತಾ ಇದ್ದಾರೆ. ನಾವು ಅವ್ರಿಗೆ ಉತ್ತರ ಅದ ನಮ್ಮದು, ಎಲ್ಲಿವರೆಗೆ ಜಾತೀಯತೆ ಇರ್ತದೆ, ಎಲ್ಲಿವರೆಗೆ ಅಸಮಾನತೆ ಇರ್ತದೆ, ಎಲ್ಲಿವರೆಗೆ ಆರ್ಥಿಕ ಅಸಮಾನತೆ ಇರ್ತದೆ, ಅಲ್ಲಿವರೆಗೆ ಮೀಸಲಾತಿ ಎಲ್ಲರಿಗೆ ಇರ್ಬೇಕಂತ ಹೇಳ್ತೀವಿ ನಾವು. ನಮ್ಮ ವಾದ ಈ ಥರ ಇದೆ. ಸೊ ನೆಕ್ಸ್ಟ್, ಮೀಸಲಾತಿ ತಗೊಂಡವ್ರು ಎಷ್ಟು ಜನ ನಮ್ಮ ಕರ್ನಾಟಕದಾಗ? ಥರ್ಟಿ ಸಿಕ್ಸ್ ಜನ. ಥರ್ಟಿ ಸಿಕ್ಸ್ ಜನ ಸಾಹುಕಾರ ಆಯ್ತು ಆಯ್ತು ಅಂತ ತಿಳ್ಕೊರಿ, ಕರೋಡಪತಿ ಆದ್ರು ಅಂತ ತಿಳ್ಕೊರಿ, ಭ್ರಷ್ಟಾಚಾರ ಮಾಡಿದ್ರು ಅಂತ ತಿಳ್ಕೊರಿ. ಥರ್ಟಿ ಸಿಕ್ಸ್ ಜನ ಒಂದು ಕರೋಡ್ಗೆ ಥರ್ಟಿ ಸಿಕ್ಸ್ ಜನ, ಒಂದು ಒಂದು ಫ್ಯಾಮಿಲಿಗೆ ಎಷ್ಟು, ಒಂದು ಜಾತಿಗೆ ಎಷ್ಟು ಪರ್ಸೆಂಟೇಜ್ ತೆಗೀರಿ. ಆ ನಂತರ ಈ ಏನು ಈ ಶೆಡ್ಯೂಲ್ ಕ್ಯಾಸ್ಟ್ದಾಗ ಏನು ಜಾತಿಗಳವ, ಒಂದು ನೂರ ಒಂದು ಜಾತಿ ಸೇರಿಸಿರಿ ನೀವು. ಯಾರು ಒಲ್ಲಂದಾರ ಆ ಜಾತಿಗಳು ಸೇರ್ತೀರಿ. ಹ್ಯಾಂಗೆ ಸೇರ್ತೀರಿ ಹೇಳಿ? ಈ ದೇಶದಾಗ ಹಾವನೂರು ವರದಿ ಜಾರಿ ಆಯ್ತು ನೈನ್ಟೀನ್ ಸೆವೆಂಟಿ ಸೆವೆನ್ದಾಗ. ಅವಾಗ ಯಾವ ಜಾತಿಗಳು ನಿಮಗೆ ಅಪ್ಲಿಕೇಶನ್ ಕೊಟ್ಟಿದ್ರು ನಮಗೆ ಸೇರಿಸ್ರಿ ಅಂತ ಕಸಿ. ನಾವು ಆರು ಜನನೇ ಇದ್ದೇವೆ ಶೆಡ್ಯೂಲ್ ಕ್ಯಾಸ್ಟ್ದಾಗ, ಒಂದು ನೂರ ಒಂದು ಜಾತಿ ಮಾಡಿದ್ರಿ. ಯಾರಿಗೆ ಕೇಳಿ ಕೇಳಿದಿರಿ? ಆಚಾ ಯಾರೂ ಸ್ಟ್ರೈಕ್ ಮಾಡಿಲ್ಲ, ಯಾರೂ ಅಪ್ಲಿಕೇಶನ್ ಕೊಟ್ಟಿಲ್ಲ, ನೀವು ಸೇರಿಸ್ತೀರಿ. ಯಾಕಂದ್ರೆ article three thirty one three thirty code thirty two power ಇದೆ, ಅದು ಸೇರ್ಸೋದು ತೆಗೆಯೋದು ಪವರ್ ಇದೆ. ಸೊ ಯಾರಿಗೆ ಕೇಳ, ಯಾರು ಯಾರು ಸ್ಟ್ರೈಕ್ ಮಾಡಿದರು? ಜೊತೆಗೆ E S W S quota ಕೊಟ್ಟಿರಿ ನೀವು. ಇ ಡಬ್ಲ್ಯೂ ಎಸ್ ಕೋಟಾದಾಗ ಯಾರು ಅಪ್ಲಿಕೇಶನ್ ಕೊಟ್ಟಿರು? ಯಾವ ಸಮಾಜ ಯಾರಿಗೆ ಸಿಕ್ಕಿದೆ? ಸುಧಾಮ ಕೋಟ ಏನು ಸಿಕ್ಕಿದೆ? ಆ ಸುಧಾಮ ಕೋಟ ಎಷ್ಟು ಜನರು ಅಪ್ಲಿಕೇಶನ್ ಕೊಟ್ಟಿದ್ದರು? ಎಷ್ಟು ಜನ ರೋಡಿನ ಮೇಲೆ ಬಂದು ಕಸಿ ಚಳವಳಿ ಮಾಡಿದರು, ಅದು ಮಾಡಿಲ್ಲ ನೀವು. ಸೊ ಮಾಡೋದು ನೀವು ಅನ್ಯಾಯ ಮಾಡೋದು ಸರ್ಕಾರ ನೀವೇ. ಯಾರಿಗೆ ಮಾಡ್ತಾಯಿದ್ದೀರ ಅನ್ಯಾಯ? ಎಲ್ಲರಿಗೆ ಮಾಡ್ತಾಯಿದ್ದಾರೆ. ಬಟ್ ಅದು ಅರಿವು ಆಗ್ತಾಯಿಲ್ಲ. ಈಗ ನಾವು ಓಪನ್ ಆಗಿ ಮಾತಾಡ್ತಾಯಿದ್ದೀವಿ. ಯಾಕಂದ್ರೆ ಅಡಿಸ್ ಹಜಾರ್ ವರ್ಷಲಿಂದ ನಮಗೆ ನೋವಾಗಿದೆ, ನಾವು ಪೆಟ್ಟು ತಿಂದಿನವ್ರು ಇದ್ದೇವೆ, ನೀರು ಸಿಗಲ್ದೇ ಜನ ಇದ್ದೇವೆ, ಗಾಳ್ಯಾಗ ಮಳ್ಯಾಗ ತಿರ್ಗಾಡಿನ ಜನ ಇದ್ದೇವೆ. ನಮಗೆ ನೋವಾದ ನಿಮ್ಮ ವಿರುದ್ಧಾಗ ನಾವು ಓಪನ್ ಆಗಿ ಮಾತಾಡ್ತಾಯಿದ್ದೇವೆ. ಇದು ಒಂದೇ ಇಂಥ ಕ್ಯಾಸ್ಟ್ ಅದ ಭಾರತ ದೇಶದಾಗ. ಕರ್ನಾಟಕದಾಗ ಹೊಲಿಯ ಯಾರಿಗೆ ಅಂತೇವೆ, ಯಾರಿಗೆ ಚಲವಾದಿ ಅಂತಾರೆ, ಅದೇ ಆದಿ ಕರ್ನಾಟಕ ಅಂತಾರೆ, ಆದಿ ದ್ರಾವಿಡ ಅಂತಾರೆ, ಆದಿ ಆಂಧ್ರ ಅಂತಾರೆ. ಆ ಜನ ನೋವು ಉಂಡಿನವ್ರಿದ್ದೇವೆ ನಾವು, ಹೆಚ್ಚು ನೋವು ಉಂಡಿನವ್ರಿದ್ದೇವೆ ಅಂತ ಕಸಿ ನಾವು ನಮಗೆ ಅನ್ಯಾಯ ಆಗಿದೆ ಅಂತ ಹೇಳ್ತಾ ಇದ್ದೇವೆ. ನಿಮ್ಮ ಜನರಿಗೆ ಅನ್ಯಾಯ ಅನ್ಯಾಯ ಒ ಬಿ ಸಿಗೆ ಅನ್ಯಾಯ ಆಗಿಲ್ಲ. ಯಾಕಾಗಿಲ್ಲ ಅಂದ್ರೆ ಧರ್ಮದ ಸಂರಕ್ಷಣೆದಾಗ ಇದ್ದೀರಿ ನೀವು. ನೀವು ಏ ನಾವು ಅವನಕ್ಕಿಂತ ಕುರುಬರ್ಗಿಂತ ದೊಡ್ಡಿದ್ದೇನೆ ಅಂತ ಕಸಿ ಒಂದು ನಿಮಗೊಂದು ಸಮಾಜ ಸ್ಟ್ಯಾಟಸ್ ಅದ, ಅದು ಆ ಸ್ಟ್ಯಾಟಸ್ಗೋಸ್ಕರ ನೀವು ಮಾತಾಡ್ತಾ ಇಲ್ಲ. ಸೊ ನಾವು ಮಾತಾಡ್ತಾ ಇದ್ದೀವಿ ಅಂತ ಕಸಿ ನಮ್ಮ ಮುಟ್ಟುಗೋಲು ಹಾಕ್ಲಕ್ಕ, ಮುಟ್ಟುಗೋಲು ಯಾವ ಮುಖಾಂತರ ಹಾಕ್ತಾ ಇದ್ದೀರಿ ನೀವು? ಸಂವಿಧಾನ ಮುಖಾಂತರ ಹಾಕ್ತಾ ಇಲ್ಲ, ಕೋರ್ಟ್ ಸುಪ್ರೀಂ ಕೋರ್ಟ್ ಮುಖಾಂತರ ಹಾಕ್ತಾ ಇದ್ದೆ. ರೂಲ್ ಏನಿದೆ, ಒಳ ಮೀಸಲಾತಿ ಮಾಡ್ಲಾಕ ಪ್ರೊವಿಷನ್ ಅದ ಏನು ಸಂವಿಧಾನದಾಗ ಇಂಥ ಆರ್ಟಿಕಲ್ದಾಗ ಒಳ ಮೀಸಲಾತಿ ಮಾಡ್ಬೋದು ಅಂತ ಹೇಳತ್ತೀರಿ ನೀವು. ಸೊ ನಾವು ಬ್ಯಾಕ್ವರ್ಡ್ ಜನ ಇಲ್ಲ, ಅಷ್ಟು ಬುದ್ಧಿ ಬುದ್ಧಿದವ್ರು ಇಲ್ಲ ನಾವು. ನೀವು ರಾಮ ಮಂದಿರ ಇಶ್ಯೂ ಏನು ಜಜ್ಮೆಂಟ್ ಕೊಟ್ಟಿರಲ್ಲ, ಆಸ್ತಾ ಮೇಲೆ ಜಜ್ಮೆಂಟ್ ಕೊಟ್ಟಿರಿ. ಈ ದೇಶದ ಕೋರ್ಟ್ಗಳು ಆಸ್ತಾ ಮೇಲೆ ಕೊಟ್ಟಿರಿ, ರಿಕಾರ್ಡ್ ಮೇಲೆ ಅರ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಏನು ಡಾಕ್ಯುಮೆಂಟ್ ಇದೆ, ಹಿಸ್ಟಾರಿಕಲ್ ಏನು ಡಾಕ್ಯುಮೆಂಟ್ ಇದೆ, ಅದರ ಮೇಲೆ ನೀವು ಇದು ಕೊಟ್ಟು ಜಜ್ಮೆಂಟ್ ಕೊಟ್ಟಿರಿ. ಆಸ್ತಾ ಮೇಲೆ ಕೊಡ್ತೀನಿ ಅಂದ್ರೆ ಸಂವಿಧಾನ ಬಾಹಿರ ಇರ್ತದೆ, ಸಂವಿಧಾನ ಬಾಹಿರ ನಿಮ್ಮ ಜಜ್ಮೆಂಟ್.